Cheers. Low ಆದಿ, ಇನ್ನ ಮದ್ವೆನೇ ಆಗಿಲ್ಲ, ಆಗ್ಲೇ ಪರ್ಮಿಷನ್ ಕೇಳ್ಕೊಂಡ್ ಬರ್ತೀಯಲ್ಲೋ. ನೀನ್ ಪಕ್ಕಾ ಮೂರ್ ಗಂಟೆನ ಮಗ. ನೋಡ್ರಪ್ಪ, ಎಲ್ರು ಇವಾಗಲೇ ಕುಡಿದ್ಬಿಡಿ, ನಾಳೆಯಿಂದ ಆದಿ ನಮ್ಗೆ ಯಾರ ಕೈಗೂ ಸಿಗಲ್ಲ. ನಾಳೆಯಿಂದ ಆದಿ ಅಮ್ಮೋರ್ ಗಂಡಾಗಿರ್ತಾನೆ.
ಹಾಂ ಮಾಮ್, ಮಾಮ್ ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದಾರೆ, ನಾನು ಸುಮ್ಮನೆ ಕೂತಿದ್ದೀನಿ ಅಷ್ಟೇ. Don't worry ma'am, ನಾನು ನಾರ್ಮಲ್ ಆಗೇ ಇದ್ದೀನಿ, ಆದಷ್ಟು ಬೇಗ ಬರ್ತೀನಿ ಆಯ್ತಾ? ಹಾಂ ಸರಿ ಮಾಮ್, ನಾನು ಕಾಲ್ ಮಾಡ್ತೀನಿ, ಬಾಯ್.
ಲೋ ಆದಿ, ಪಾರ್ಟಿ ಟೈಮಲ್ಲಿ ಫೋನು ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬೇಕನೋ, ಕೊಡೋ ಇಲ್ಲಿ.
ಲೋ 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 ಕೊಡ ಇಲ್ಲಿ, ಏನೋ ನನ್ನ ಮೇಲಿರೋ ಕಾಳಜಿ ಕಾಲ್ ಮಾಡಿದಾರೆ ಅಷ್ಟೇ.
ಏನಾಗಲ್ಲ, ಕೊಡೋ ಇಲ್ಲಿ.
ಲೋ ಲೋ ಸ್ವಿಚ್ ಆಫ್ ಯಾಕೋ ಮಾಡ್ತಿದ್ಯಾ?
ಪಾರ್ಟಿ ಟೈಮಲ್ಲಿ ಫ್ರೆಂಡ್ಸ್ ಇಂಪಾರ್ಟೆಂಟಾ ಫ್ಯಾಮಿಲಿ ಇಂಪಾರ್ಟೆಂಟಾ?
Friends important.
ಕೇಳಿಸ್ಕೊಂಡ್ಯಾ? ಒಂದ್ ಪೆಗ್ ಕುಡಿ ಏನಾಗಲ್ಲ,
ಏ ನೀವೆಲ್ಲ ಕುಡಿರೋ, ನಾನು ಕುಡಿಯಲ್ಲ, ಮಾಮ್ ಬೈತಾರೆ.
ಒಂದ್ ಪೆಗ್ ಕುಡಿ ಏನಾಗಲ್ಲ, ನನ್ ಮೇಲೆ ಆಣೆ ಮಗ.
ಸೀರಿಯಸ್ಲಿ ಸೀರಿಯಸ್ಲಿ ನಂಗೆ ಬೇಡ. ಏ ಕುಡ್ದ ಕುಡ್ದ.
ತಗೋ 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 ತಗೋ.
ಗರ್ಲ್ಸ್, ಬರೀ ಹೆಣ್ಮಕ್ಳು ಮಾತ್ರ ಯಾಕೆ ಮೆಹಂದಿ ಹಚ್ಕೊಬೇಕು? ಬನ್ನಿ ಗಂಡ್ಮಕ್ಳು ಹಚ್ಕೊಳ್ಳಿ.
ಮಾನ್ವಿತಾ, ಬರೇ ಹೆಣ್ಮಕ್ಳು ಮಾತ್ರ ಮೆಹಂದಿ ಹಾಕೋಬೇಕು ಅಂತಾರಲ್ಲ, ಅದ್ ಯಾಕೆ ಅಂತ ಗೊತ್ತಾ?
ಅಯ್ಯೋ ಅಂಕಲ್, ಅದು ತುಂಬಾ ಸಿಂಪಲು.
ನಾನು ಹೇಳ್ತೀನಿ, ಮೆಹಂದಿ ತಂಪು. ಸಾಮಾನ್ಯವಾಗಿ ತವ್ರ ಮನೆಯಿಂದ ಮದುವೆ ಆಗಿ ಗಂಡನ ಮನೆಗೆ ಹೋಗುವಾಗ ಹೆಣ್ಮಕ್ಳಿಗೆ ಟೆನ್ಷನ್ನು ಜಾಸ್ತಿ ಆಗಿರುತ್ತೆ. ಯೂಶಲಿ ಆ ಟೈಮಲ್ಲಿ ಬಿ ಪಿ ಜಾಸ್ತಿ ಆಗುತ್ತೆ. ಅದು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೆ ಮೆಹಂದಿ ಹಾಕಿಸ್ತಾರೆ.
ಕರೆಕ್ಟ್. ಅದೇ ಕಾರಣಕ್ಕೆ ಹೆಣ್ಮಕ್ಳಿಗೆ ಕೈಗೆ ಕಾಲಿಗೆ ಮೆಹಂದಿ ಹಾಕ್ತಾರೆ.
ಗಂಡಿನ ಕಡೆಯವ್ರು ನಾವು, ನಮಗೇನ್ ಟೆನ್ಷನ್ ಇರುತ್ತೆ?
ಹೌದಾ? ನಿಮ್ಗೆ ಜಾಸ್ತಿ ಟೆನ್ಷನ್ ಇರಬೇಕು. ಮದ್ವೆ ಆದ್ರೆ ಹಳ್ಳಕ್ ಬಿದ್ವಿ ಅಂತ ಪೋಸ್ಟ್ ಕೊಡ್ತೀರಾ, ಹೆಂಡತಿ ಬಂದ್ರೆ ನಿಮ್ ಸಂತೋಷಕ್ಕೆ ಬ್ರೇಕ್ ಬಿತ್ತು ಅಂತೆಲ್ಲ ಬಿಲ್ಡಪ್ ಕೊಡ್ತೀರಾ. ಯಾರಿಗ್ ಜಾಸ್ತಿ ಟೆನ್ಷನ್ನು? ನಿಮ್ಗೇನೆ. ಸೊ ಮೆಹಂದಿ ನೀವೇ ಹಚ್ಕೊಬೇಕು. ಬನ್ನಿ ಬನ್ನಿ.
ಹೆಣ್ಮಗಳ ತಂದೆ ಆಗಿ ನನಗೆ ಯಾವ ಟೆನ್ಷನ್ನು ಇಲ್ಲ. ಯಾಕೆ ಹೇಳಿ?
ಯಾಕೆ?
ದೇವ್ರಂತ ಅಳಿಯಂದ್ರಿಗೆ ಮುದ್ದಾದ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದೀನಿ. ಸೊ ನಂಗೆ ಯಾವ ಚಿಂತೆನೂ ಇಲ್ಲ.
How sweet. ಆದ್ರೆ ಈಗ ನೀವು ಮೆಹಂದಿ ಹಚ್ಬೇಕು. ಗರ್ಲ್ಸ್.
Muddulakshmi ನಮ್ಮ Muddulakshmi, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.